ಇನ್ನೊಂದು ಬ್ರಾಂಚ್ ಫೈ ಇನ್ನೊಂದು ಬ್ರಾಂಚ್ ನಮ್ಮ ಮನೆ ಹತ್ರ ಓಪನ್ ಮಾಡಿದ್ದಾರೆ. And one of the most most famous biryani ಅಂತಾನೆ ಹೇಳ್ಬೋದು ಮಾವಳ್ಳಿ ಬಿರಿಯಾನಿ. Because ಎಲ್ಲೂ ಹೋದ್ರು ನಾವು ಶೂಟಿಂಗ್ ಇಂದ ಜನರಲಿ ಎರಡು ಗಂಟೆ ರಾತ್ರಿ ಶೂಟಿಂಗ್ ಆದ್ರೂ ಎಲ್ಲಿ ಹೋಗೋದು, ಹಶ್ವಾಗ್ತಿದೆ, ಎಲ್ಲಿ ಹೋಗೋದು ಅಂತ ಹೇಳಿದ್ರೆ ಫಸ್ಟ್ ನಮ್ಗೆ ಹೆಸರು ಬರೋದೇ ಬಂದು ಸೊ ಎಲ್ಲ ಆರ್ಟಿಸ್ಟ್ಗಳಿಗೆ ಇರಲಿ, ಎಲ್ಲ
ಅಣ್ಣ, ಸ್ವಲ್ಪ ಸೈಲೆಂಟ್ ಆಗಿರಿ ಅಣ್ಣ. ಸೈಲೆಂಟ್, ಸೈಲೆಂಟ್ ಎಲ್ಲಾರು.
ಎಲ್ಲ ಆರ್ಟಿಸ್ಟ್ಗಳಿಗೆ one of the favourite persons is this fellow. And ಅವ್ರ ಬಿರಿಯಾನಿ ಇನ್ನೂ ಫೇವ್ರೆಟ್, ಇವ್ರಿಗಿಂತ ಜಾಸ್ತಿನೇ ಫೇವ್ರೆಟ್ ನಮಗೆ. ಆ್ಯಂಡ್ ಇದೇ ಥರ ಎಲ್ಲೋ ನೂರು ಬ್ರಾಂಚಸ್ ಓಪನ್ ಆಗಲಿ ಆ್ಯಂಡ್ ಇದೇ taste. And whoever has not tasted Mavalli biryani should come and taste. ಯಾಕಂದರೆ ಅವ್ರು ಯಾವುದ್ರಲ್ಲೂ ಕಾಂಪ್ರಮೈಸ್ ಮಾಡಲ್ಲ. ಅದು ಟೇಸ್ಟಲ್ಲಿರಲಿ, ಕ್ವಾಂಟಿಟಿಯಲ್ಲಿರಲಿ, ಕ್ವಾಲಿಟಿಯಲ್ಲಿರಲಿ, ಯಾವುದ್ರಲ್ಲೂ ಕಾಂಪ್ರಮೈಸ್ ಇಲ್ಲದೆ ಮಾಡ್ ಮಾಡೋ ಒಂದು ಬಿರಿಯಾನಿ ಅಂದರೆ ಬಿರಿಯಾನಿ ಇರಲಿ, ಚಾಪ್ಸು, ಏ ಬೇರೆ ಏನೆಲ್ಲ, ಇಡ್ಲಿ, ಇದು ಕಾಲ್ ಸೂಪು.
ಇಡ್ಲಿ, ಕಬಾಬು, ಲಾಲಿಪಾಪು, ಲಾಲಿಪಾಪು.
ಸೊ ವಿದೌಟ್ ಮಿಸ್ ನಿಮ್ಮ ಮನೆ ಹತ್ತಿರದಲ್ಲಿ ಇವಾಗ ಎಷ್ಟು ಬ್ರಾಂಚಸ್ ಆಯಿತು ಟೋಟಲ್?
ಇದು ನಾಲ್ಕನೇದು.
ಫೋರ್ ಬ್ರಾಂಚಸ್ ಇದೆ. ಸೊ ನಿಮ್ಮ ಮನೆ ಹತ್ರ ಒಂದೊಂದು ಗ್ಯಾರಂಟಿ ಇದ್ದೇ ಇರುತ್ತೆ. ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ಹೋಗಿ ವಿಸಿಟ್ ಮಾಡಿ ಅಂತ ಕೇಳ್ತೀನಿ. Thank you.
So ma'am, ನಿಮ್ಮ ಫೇವ್ರೆಟ್ ಡಿಶ್ ಯಾವ್ದು ಹಾಗಾದ್ರೆ?
Biryani,
ಯಾವ ಬಿರಿಯಾನಿ? ಯಾವ ಬಿರಿಯಾನಿ?
mutton biryani.
Mutton biryani.
ನನ್ಗೆ ಆ್ಯಕ್ಚುಲಿ ಎಲ್ಲರೂ ಫಸ್ಟ್ ಟೈಮ್ ನಾವು ಇಂಟರ್ವ್ಯೂಸ್ ಎಲ್ಲ ಕೂರುವಾಗ ಕೇಳ್ತಾರೆ, ನಿಮ್ಮ ಡಯಟ್ ಏನು ಮೇಡಮ್ ಅಂತ. ನಮ್ಮದು ಪ್ಯೂರ್ ನಾನ್ ವೆಜಿಟೇರಿಯನ್ ಡಯಟ್ ಅಂತ ಹೇಳ್ತಾ ಇರ್ತೀನಿ ನಾನು. So I am a proper non vegetarian and a biryani person.
Ma'am, ನಿನ್ನೆ ಕಾಟೇರ ಸಿನಿಮಾ ಟ್ರೈಲರ್ ರಿಲೀಸ್ ಆಯ್ತು, ನೋಡಿದ್ರ ಮ್ಯಾಮ್?
ಹಾಂ ಹಾಂ ಖಂಡಿತ ನೋಡ್ತೀನಿ.
ನೋಡಿದ್ರೆ ನಿನ್ನೆ ಕಾಟೇರ ಸಿನಿಮಾ
ನಮ್ಮ ಬ್ರೋದು ಅಂದರೆ ನೋಡಲೇಬೇಕಲ್ವಾ? ಬಟ್ ನನ್ಗೆ ಹೋಗೋಕ್ಕಾಗಲಿಲ್ಲ, ಶೂಟಿಂಗಲ್ಲಿದ್ದೆ. ಜನರಲಿ ಅವರೆಲ್ಲ ರಿಲೀಸ್ಗೆ, ಪ್ರೆಸ್ ಮೀಟ್ಸ್ಗೆ ಇರ್ತೀನಿ, but this time I could not visit because ನಾನು ನನ್ನ ಶೂಟಿಂಗ್ ಇತ್ತು. ಫಸ್ಟ್ ಡೇ ಫಸ್ಟ್ ಶೋ ಅಂತೂ ಗ್ಯಾರಂಟಿ.
ಟ್ರೈಲರ್ ನೋಡಿ ಹೇಗೆ ಅನಿಸ್ತು ಮ್ಯಾಮ್ ಪಾತ್ರ ದರ್ಶನ್ ಸರ್?
ತುಂಬ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ I think Tarun Sudhir ಅವರು ಅವ್ರ ಡೈರೆಕ್ಷನ್ ಬಗ್ಗೆ ಮಾತಾಡೋಂಗೆ ಇಲ್ಲ. ರಾಬರ್ಟಲ್ಲೂ ರಾಬರ್ಟಲ್ಲಿ ನೀವು ದರ್ಶನ್ ಸರ್ನ ವೆರಿ ಡಿಫ್ರೆಂಟಾಗಿ ನೋಡಿರ್ತೀರಾ. ಕಾಟೇರದಲ್ಲಿ ಮತ್ತೆ ಇನ್ನೊಂದು ಸ್ಟೈಲಲ್ಲಿ ತೋರಿಸಿದ್ದಾರೆ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಟ್ವೆಂಟಿ ನೈನ್ತ್ಗೆ. ಆ್ಯಂಡ್ ಟ್ರೇಲರ್ ನೋಡಿ ಅಂತೂ ಚಿಂದಿ ಚಿಂದಿ ಟ್ರೇಲರ್. Thank you bro.
ಹಾಂ bro, wish ಮಾಡ್ಬಿಡಿ ಬ್ರೋ. ಹಾಂ ಸರಿ.
ನಾನು ಅದೇ ಕರ್ನಾಟಕದ ಕ್ರಶ್ ಇಂದ ಕರ್ನಾಟಕದ ಬ್ರೋ ಆಗ್ಬಿಟ್ಟಿದ್ದೀನಿ ದರ್ಶನ್ ಸರ್ ಬ್ರೋ ಅಂದಮೇಲೆ. ಯಾವ ಇವ್ರಿಗೆ ಹಾಂ ಓಕೆ, ಹೇಗೆ Murali sir, a very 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 happy birthday to you, and we are all also excited for Bagheera.
ಅಲ್ಲಲ್ಲ, ಶ್ರೀ ಮುರಳಿ.
All the very best.
ಹಾಂ, thank you,
Thank you.
Thank you, thank you.
thank you so much.
ಅಯ್ಯೋ, ಬ್ರೋನೇ ಆಗ್ಬಿಟ್ಟಿದೆ ಏನೋ.
Darshan sir ಕೊಟ್ಟಿರೋದು
ಮೊದಲು ಟ್ಯಾಗ್ಸ್ ಎಲ್ಲ ರಾಹುಲ್,
ಅದಕ್ಕೆ.
ಸೋನಲ್ ಕ್ವೀನ್ ಕ್ರಶ್, ಇವಾಗ crush bro, queen bro.
ಹಾಂ, trust
What is queen bro ಅಂತ.
ಅದೇ ಫಸ್ಟ್ ಇಲ್ಲಿ ಹಿಂದೆ.
ಕಾಯ್ತಾ.